Hi thinkers, ನಕಲಿ ವಸ್ತುಗಳನ್ನ ತಯಾರಿ ಮಾಡೋದ್ರಲ್ಲಿ ಚೈನಾ ಪ್ರಪಂಚದಲ್ಲಿ ನಂಬರ್ ಒನ್. ಇದು ನಿಮ್ಮಲ್ಲಿ ತುಂಬಾ ಜನರಿಗೆ ಗೊತ್ತಿರುವ ವಿಷಯ. ಚೀನಾದವರು ಫೇಕ್ ಮಾಡಿದಷ್ಟು ಪರ್ಫೆಕ್ಟ್ ಆಗಿ ಬೇರೆ ಯಾರು ಕೂಡ ಮಾಡೋದಿಲ್ಲ ಅನ್ಸುತ್ತೆ. ಅಷ್ಟೊಂದು ರಿಯಲಿಸ್ಟಿಕ್ ಆಗಿ ವಸ್ತುಗಳನ್ನ ಇವರು ಫೇಕ್ ಮಾಡ್ತಾರೆ. ಸೊ ಇವತ್ತಿನ ವಿಡಿಯೋದಲ್ಲಿ ಚೈನಾದವರು ತಯಾರಿಸಿರುವ ಫೇಕ್ foods ಅನ್ನ ನಿಮ್ಗೆ ತೋರಿಸ್ತೀನಿ. ಅವುಗಳನ್ನ ತಯಾರಿ ಮಾಡುವ ಪ್ರೋಸೆಸ್ ಅನ್ನ ನೋಡಿದ್ರೆ ಖಂಡಿತ ನೀವು ಆಶ್ಚರ್ಯ ಪಡ್ತೀರಾ. ಇನ್ನು ತಡ ಮಾಡುವುದು ಬೇಡ, let's get start it. Number one, fake honey. Friends, ಜೇನುತುಪ್ಪ ಅನ್ನೋದು ನಮ್ಮ ಆರೋಗ್ಯಕ್ಕೆ ತುಂಬಾನೇ ಒಳ್ಳೆಯದು. ಕೆಲವು ಕಡೆ ಜೇನುತುಪ್ಪದಲ್ಲಿ ಬೆಲ್ಲದ ಪಾಕವನ್ನ ಮಿಕ್ಸ್ ಮಾಡ್ತಾರೆ ಅನ್ನೋದು ಕೇಳಿದ್ದೆ. ಇದನ್ನ ನಾವು ಕಲ್ತಿ ಅಂತ ಹೇಳ್ತೀವಿ. ಆದ್ರೆ ಇದಕ್ಕೂ ಮೀರಿದ ಕಲ್ತಿಯನ್ನ ನಾನು ನಿಮ್ಗೆ ತೋರಿಸ್ತೀನಿ. ಇದನ್ನ ಕಲ್ತಿ ಅನ್ನೋದಕ್ಕಿಂತ ನಕಲಿ ಜೇನುತುಪ್ಪ ಅಂದ್ರೆ ಸರಿಯಾಗಿರುತ್ತೆ. ಯಾಕಂದ್ರೆ ಈ ಚೈನಾದವರು ತಯಾರಿಸುವ ಈ ಜೇನುತುಪ್ಪದಲ್ಲಿ ಒಂದು ಹನಿ ಕೂಡ ಜೇನುತುಪ್ಪ ಇರೋದಿಲ್ಲ. ಅಷ್ಟೊಂದು ಶುದ್ಧವಾದ ನಕಲಿ ಜೇನುತುಪ್ಪವನ್ನ ಇವರು ತಯಾರಿ ಮಾಡ್ತಾರೆ. ಇದನ್ನ ತಯಾರಿ ಮಾಡುವ ವಿಧಾನವನ್ನ ನೋಡಿದ್ರೆ ಖಂಡಿತ ನೀವು ಆಶ್ಚರ್ಯ ಪಡ್ತೀರಾ. ಈಗ ನೀವು ನೋಡುತ್ತಿರುವ ಈ ವಿಡಿಯೋದಲ್ಲಿ ಒಬ್ಬ ಚೈನಾಗೆ ಸೇರಿದ ವ್ಯಕ್ತಿ ನಕಲಿ ಜೇನುತುಪ್ಪ ಯಾವ ರೀತಿ ತಯಾರಿ ಮಾಡಬೇಕು ಅಂತ ಹೇಳ್ತಾ ಇದ್ದಾನೆ. ನಕಲಿ ಜೇನುತುಪ್ಪವನ್ನ ತಯಾರಿಸಲು ಮೊದಲಿಗೆ ಒಂದು ಸಿರಪ್ ಅನ್ನ ತಯಾರಿ ಮಾಡ್ಕೊಳ್ತಾರೆ. ಈ ಸಿರಪ್ ಅನ್ನ ತಯಾರಿಸಲು ಸಕ್ಕರೆಯನ್ನ ಬಳಸೋದಿಲ್ಲ, ಬದಲಿಗೆ ಸ್ಕ್ರೀನ್ ಅನ್ನ ಬಳಸ್ತಾರೆ. ಸಿರಪ್ ಅನ್ನ ರೆಡಿ ಮಾಡ್ಕೊಂಡು ಅದರಲ್ಲಿ ಫುಡ್ ಕಲರ್ ಅನ್ನ ಮಿಕ್ಸ್ ಮಾಡ್ತಾರೆ. ಇದನ್ನ ಮಿಕ್ಸ್ ಮಾಡಿದ ಮೇಲೆ ಪಕ್ಕಾ ಜೇನುತುಪ್ಪದ ಬಣ್ಣ ಇದಕ್ಕೆ ಬರುತ್ತೆ. ನಂತರ ಜೇನುತುಪ್ಪದ ಫ್ಲೇವರ್ ಅನ್ನ ಕೂಡ ಇದಕ್ಕೆ ಆಡ್ ಮಾಡ್ತಾರೆ. ಈ ರೀತಿ ನಿಜವಾದ ಜೇನುತುಪ್ಪದ ರೀತಿ ಕಾಣುವ ನಕಲಿ ಜೇನುತುಪ್ಪವನ್ನ ತಯಾರಿ ಮಾಡ್ತಾರೆ. ಕೇವಲ ಕೆಲವು ಅನ್ಹೆಲ್ತಿ ಇಂಗ್ರೀಡಿಯೆಂಟ್ಸ್ ಅನ್ನ ಬಳಸಿಕೊಂಡು ಈ ನಕಲಿ ಜೇನುತುಪ್ಪವನ್ನ ತಯಾರಿ ಮಾಡ್ತಾರೆ. ಒಮ್ಮೆ ನೀವೇ ನೋಡಿ, ಮೊದಲ ಬಾರಿಗೆ ಇದನ್ನ ನೋಡಿದಾಗ ಇದು ನಕಲಿ ಜೇನುತುಪ್ಪ ಅಂತ ಕಂಡುಹಿಡಿಯೋದಕ್ಕೆ ಸಾಧ್ಯನೇ ಇಲ್ಲ. ಅಷ್ಟೊಂದು ರಿಯಲಿಸ್ಟಿಕ್ ಆಗಿ ಇದನ್ನ ತಯಾರಿ ಮಾಡಿದ್ದಾರೆ. ಚಿಕ್ಕ ಮಕ್ಕಳು ತಿನ್ನುವ ಫುಡ್ ಅನ್ನ ಕೂಡ ಇವರು ನಕಲಿ ಮಾಡ್ತಾರೆ ಅಂದ್ರೆ ನಿಜವಾಗ್ಲೂ ನಂಬೋದಕ್ಕೆ ಕಷ್ಟ. ದೊಡ್ಡ ದೊಡ್ಡ ಕಂಪನಿಗಳ ಲೋಗವನ್ನ ಬಳಸಿಕೊಂಡು ಅಂಗಡಿಗಳಲ್ಲಿ ಮಾರಾಟ ಮಾಡ್ತಾರೆ. Number two, fake chicken. ಪ್ರಪಂಚದಲ್ಲಿ ಹೆಚ್ಚಾಗಿ ಡಿಮ್ಯಾಂಡ್ ಇರುವ ಮಾಂಸ ಇದು. ಇಂಡಿಯಾದಲ್ಲಿ ಕೂಡ ಚಿಕನ್ಗೆ ತುಂಬಾನೇ ಡಿಮ್ಯಾಂಡ್ ಇದೆ. ಭಾನುವಾರ ಬಂತು ಅಂದ್ರೆ ಮಾರ್ಕೆಟ್ ನಲ್ಲಿರುವ ಚಿಕನ್ ಅಂಗಡಿಗಳಿಗೆ ಒಳ್ಳೆ ಬಿಸ್ನೆಸ್ ಆಗುತ್ತೆ. ಚೈನಾದಲ್ಲಿ ಚಿಕನ್ ಅನ್ನ ಖರೀದಿ ಮಾಡೋದಕ್ಕೆ ಹೋದ್ರೆ ಅವರಿಗೆ ಗಾಳಿ ತುಂಬಿರುವ ಚಿಕನ್ ಸಿಗುತ್ತೆ. ಈ ಚೈನಾದವರು ಎಷ್ಟೊಂದು ಫ್ರಾಡ್ ಜನ ಅಂದ್ರೆ ಒಂದು ಕೆಜಿ ಚಿಕನ್ ಅಲ್ಲಿ ಐದು ಕೆಜಿ ಗಾಳಿಯನ್ನ ತುಂಬಿಸ್ತಾರೆ. ಅಷ್ಟಕ್ಕೂ ಚೈನಾದಲ್ಲಿ ಚಿಕನ್ ತೂಕವನ್ನ ಹೆಚ್ಚಿಸಲು ಇಂಜೆಕ್ಷನ್ ನ ಮೂಲಕ ಗಾಳಿಯನ್ನ ಅಥವಾ ನೀರನ್ನ ತುಂಬಿಸ್ತಾರೆ. ಇದರಿಂದ ಚಿಕನ್ ಊದಿಕೊಂಡು ಹೆಚ್ಚು ದಪ್ಪಗೆ ಕಾಣುತ್ತೆ ಹಾಗೂ ಇದರ ತೂಕ ಕೂಡ ಹೆಚ್ಚಾಗುತ್ತೆ. ಈ ಕೆಲಸವನ್ನ ಮಾಡೋದ್ರಲ್ಲಿ ಚೈನಾದವರು ತುಂಬಾನೇ ಎಕ್ಸ್ಪರ್ಟ್ಸ್. ಈ ಚಿಕನ್ ಅನ್ನ ನೋಡಿದ್ರೆ ಒಳ್ಳೆ ಬಾಡಿ ಬಿಲ್ಡರ್ ಕೋಳಿಯ ಮಾಂಸದ ರೀತಿ ಕಾಣಿಸುತ್ತೆ. ಈ ವಿಡಿಯೋದಲ್ಲಿ ನೀವೇ ನೋಡಿ, ಈ ಚಿಕನ್ ಅನ್ನ ಖರೀದಿ ಮಾಡಿ ಮನೆಗೆ ತೆಗೆದುಕೊಂಡು ಹೋದ್ರೆ ಕೊನೆಗೆ ಇದನ್ನ ಅಡಿಗೆ ಮಾಡುವಾಗ ಒಂದು ಕೆಜಿ ಚಿಕನ್ ಅಲ್ಲಿ ಅರ್ಧ ಕೆಜಿ ಚಿಕನ್ ಕೂಡ ಬಂದಿರೋದಿಲ್ಲ. ಅಷ್ಟೊಂದು ದೊಡ್ಡ ಮೋಸ ಮಾಡ್ತಾರೆ. ಚೈನಾದಲ್ಲಿ ಇದೆಲ್ಲ ತುಂಬಾನೇ ಕಾಮನ್. ಖರೀದಿ ಮಾಡುವ ಜನರಿಗೆ ಇದೆಲ್ಲ ಗೊತ್ತಿದ್ರು ಕೂಡ ಖರೀದಿ ಮಾಡ್ತಾರೆ. ಯಾಕಂದ್ರೆ ಬೇರೆ ದಾರಿ ಇಲ್ಲ. ಈ ರೀತಿಯ ಮಾಂಸ ಬೇಡ ಅಂದ್ರೆ ಚೈನಾದವರು ಮಾಂಸವನ್ನೇ ತಿನ್ನೋದೇ ಬಿಡ್ಬೇಕು. ಅದು ಮಾತ್ರ ಇಂಪಾಸಿಬಲ್ ಅಲ್ವಾ?
Number three, fake chilli. Market ನಲ್ಲಿ ಒಣಮೆಣಸಿಕಾಯಿಯನ್ನ ಖರೀದಿ ಮಾಡೋಕೆ ಹೋದಾಗ ಹೆಚ್ಚು ಕೆಂಪು ಬಣ್ಣದಲ್ಲಿರುವ ಮೆಣಸಿನಕಾಯಿಯನ್ನ ಆಯ್ಕೆ ಮಾಡ್ಕೊಳ್ತೀವಿ, ಯಾಕಂದ್ರೆ ಅದು ಹೆಚ್ಚು ಖಾರವಾಗಿರುತ್ತೆ ಅಂತ. ಆದ್ರೆ ಚೈನಾದಲ್ಲಿ ಇದಕ್ಕೆ ಕೂಡ ಒಂದು ಸೊಲ್ಯೂಷನ್ ಅನ್ನ ಹುಡುಕಿದ್ದಾರೆ. ಹೌದು, ಇದನ್ನ ಕೂಡ ಚೈನಾದವರು ಫೇಕ್ ಮಾಡ್ತಾರೆ. ಅದು ಹೇಗೆ ಅಂದ್ರೆ, ಈ ಮೆಣಸಿನಕಾಯಿಯ ಮೇಲೆ ಕೆಂಪು ಬಣ್ಣವನ್ನ ಸ್ಪ್ರೇ ಮಾಡಿ ಹೆಚ್ಚು ಕೆಂಪಾಗಿ ಕಾಣುವ ತರ ಮಾಡ್ತಾರೆ. ಇದರಿಂದ ಜನರು ಇವು ಹೆಚ್ಚು ಖಾರವಾಗಿದೆ ಅಂತ ಖರೀದಿ ಮಾಡ್ತಾರೆ. ಈ ವಿಡಿಯೋದಲ್ಲಿ ನೀವೇ ನೋಡಬಹುದು, ಒಬ್ಬ ಚೈನಾದ ವ್ಯಕ್ತಿ ಬೆಳೆಗೆ ಔಷಧಿಯನ್ನ ಯಾವ ರೀತಿ ಸಿಂಪಡಿಸ್ತಾರೋ ಇವುಗಳ ಮೇಲೆ ಕೂಡ ಕೆಂಪು ಬಣ್ಣವನ್ನ ಸ್ಪ್ರೇ ಮಾಡ್ತಿದ್ದಾನೆ. ನೋಡುವುದಕ್ಕೆ ಕೂಡ ನ್ಯಾಚುರಲ್ ಆಗಿರುವ ಬಣ್ಣದ ತರಾನೇ ಕಾಣಿಸುತ್ತೆ. ಇದರಿಂದ ಬರುವ ಅನಾರೋಗ್ಯದ ಬಗ್ಗೆ ಇವರಿಗೆ ಯಾವುದೇ ರೀತಿಯ ಚಿಂತೆ ಇಲ್ಲ. Number four, fake ice cream. Friends, ice cream ಬಗ್ಗೆ ಮಾತನಾಡಿದ್ರೆ ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವರವರೆಗೂ ತುಂಬಾ ಇಷ್ಟಪಟ್ಟು ತಿಂತಾರೆ. ನಾರ್ಮಲ್ ಆಗಿ ಐಸ್ ಕ್ರೀಮ್ ಅನ್ನ ಖರೀದಿ ಮಾಡಿದ ತಕ್ಷಣವೇ ತಿಂದು ಮುಗಿಸೋದಕ್ಕೆ ಟ್ರೈ ಮಾಡ್ತೀವಿ, ಯಾಕಂದ್ರೆ ಅದು ಕರ್ಗೋಗುತ್ತೆ. ಆದ್ರೆ ನಿಮ್ಗೆ ಗೊತ್ತಾ, ಚೈನಾದಲ್ಲಿ ಇಂತಹ ಒಂದು ಐಸ್ ಕ್ರೀಮ್ ಅನ್ನ ಕೂಡ ತಯಾರಿ ಮಾಡಿ ಮಾರಾಟ ಮಾಡ್ತಾರೆ. ಈ ಐಸ್ ಕ್ರೀಮ್ ಅನ್ನ ಬಿಸಿಲಿನಲ್ಲಿಟ್ರು ಬೆಂಕಿಯಿಂದ ಸುಟ್ರು ಕೂಡ ಕರಗೋದಿಲ್ಲ. ನೀವು ಎಷ್ಟು ಪ್ರಯತ್ನ ಪಟ್ಟರು ಕೂಡ ಇದು ಕರಗೋದಿಲ್ಲ, ಯಾಕಂದ್ರೆ ಇದೊಂದು ಫೇಕ್ ಐಸ್ ಕ್ರೀಮ್. ಚೈನಾದಲ್ಲಿ ದೊಡ್ಡ ದೊಡ್ಡ ಕಂಪನಿಗಳ ಲೋಗೋವನ್ನ ಬಳಸ್ಕೊಂಡು ಈ ರೀತಿಯ ಫೇಕ್ ಐಸ್ ಕ್ರೀಮ್ ಅನ್ನ ಮಾರಾಟ ಮಾಡಲಾಗುತ್ತೆ. ಇದರಿಂದ ಅವುಗಳಲ್ಲಿ ನಿಜವಾದ ಐಸ್ ಕ್ರೀಮ್ ಯಾವುದು, ಫೇಕ್ ಐಸ್ ಕ್ರೀಮ್ ಯಾವುದು ಅಂತ ಕಂಡುಹಿಡಿಯುವುದು ತುಂಬಾನೇ ಕಷ್ಟ. ಅಷ್ಟೊಂದು ರಿಯಲಿಸ್ಟಿಕ್ ಆಗಿ ಇವುಗಳನ್ನ ತಯಾರಿ ಮಾಡಿರ್ತಾರೆ. ಇಲ್ಲಿ ತಮಾಷೆ ಏನು ಅಂದ್ರೆ, ತಿಳಿಯದೆ ಯಾರೆಲ್ಲ ಫೇಕ್ ಐಸ್ ಕ್ರೀಮ್ ಅನ್ನ ಖರೀದಿ ಮಾಡ್ತಾರೋ ಅವರು ಅದನ್ನ ಬಿಸಾಕೋದು ಬಿಟ್ಟು ಅದ್ರ ಮೇಲೆ ಈ ರೀತಿಯ ಎಕ್ಸ್ಪೆರಿಮೆಂಟ್ ಗಳನ್ನ ಮಾಡ್ತಾರೆ. ಉದಾಹರಣೆಗೆ ಈ ವಿಡಿಯೋ ಕ್ಲಿಪ್ ಅನ್ನ ನೋಡಿ. ಈ ಫೇಕ್ ಐಸ್ ಕ್ರೀಮ್ ಅನ್ನ ಕರಗಿಸುವುದಕ್ಕೆ ಲೈಟರ್ ಇಂದ ಹೀಟ್ ಮಾಡ್ತಿದ್ದಾನೆ. ಇನ್ನೊಬ್ಬ ಇದನ್ನು ಮೀರಿ ಚಿಕನ್ ಜೊತೆ ಇದನ್ನ ಕೂಡ ಬಿಸಿ ಆಗುವುದಕ್ಕೆ ಬಿಟ್ಟಿದ್ದಾನೆ. ಆದ್ರೂ ಕೂಡ ಇದು ಕರಗೋದಿಲ್ಲ. ಈ ಫೇಕ್ ಐಸ್ ಕ್ರೀಮ್ ಅನ್ನ ಯಾವ ರೀತಿ ತಯಾರಿ ಮಾಡ್ತಾರೆ ಅನ್ನೋದು ಸರಿಯಾಗಿ ಗೊತ್ತಿಲ್ಲ. ಆದ್ರೆ ಇದನ್ನ ತಯಾರಿ ಮಾಡಲು ಪ್ಲಾಸ್ಟಿಕ್ ಅನ್ನ ಮಾತ್ರ ಪಕ್ಕಾ ಬಳಸ್ತಾ ಇದ್ದಾರೆ. ನೀವೇನಾದ್ರೂ ಚೈನಾಗೆ ಹೋದ್ರೆ ಬೀದಿಯಲ್ಲಿ ಸಿಗೋ ಫುಡ್ ಅನ್ನ ಮಾತ್ರ ತಿನ್ನೋದಕ್ಕೆ ಹೋಗ್ಬೇಡಿ, ಅದು ತುಂಬಾನೇ danger. Number five, fake meat. Friends, ಚೈನಾದಲ್ಲಿ ಮಾಂಸಕ್ಕೆ ಇರುವ ಡಿಮ್ಯಾಂಡ್ ಬೇರೆ ಯಾವ ದೇಶದಲ್ಲೂ ಇಲ್ಲ ಅನ್ಸುತ್ತೆ. ಈ ಚೈನಾದವರು ಮನುಷ್ಯ ಮಾಂಸ ಒಂದನ್ನ ಬಿಟ್ಟು ಪ್ರಪಂಚದಲ್ಲಿ ಸಿಗುವ ಎಲ್ಲಾ ರೀತಿಯ ಮಾಂಸವನ್ನ ಕೂಡ ಇವರು ತಿಂತಾರೆ. ಮಾಂಸವನ್ನ ತಿನ್ನೋರು ತುಂಬಾ ಜನ ಇದ್ದಾರೆ. ಆದ್ರೆ ಎಲ್ಲರಿಗೂ ಸರಿ ಹೋಗುವಷ್ಟು ಮಾಂಸದ ಸಪ್ಲೈ ಇಲ್ಲಿ ಇಲ್ಲ. ಯಾಕಂದ್ರೆ ವಾರದಲ್ಲಿ ಒಂದು ದಿನ ಅಥವಾ ಎರಡು ದಿನ ಮಾಂಸವನ್ನ ತಿಂದ್ರೆ ಅಲ್ಲಿರುವ ಸಪ್ಲೈಗೆ ಸರಿ ಹೋಗುತ್ತೆ. ಆದ್ರೆ ಇವರಿಗೆ ಪ್ರತಿದಿನ ಪ್ರತಿಯೊಬ್ಬರಿಗೂ ಮಾಂಸ ಬೇಕು ಅಂದ್ರೆ ಹೇಗೆ? ಇದನ್ನೇ ಅವಕಾಶ ಮಾಡಿಕೊಂಡ ಕೆಲವರು ನಕಲಿ ಮಾಂಸವನ್ನ ತಯಾರಿ ಮಾಡೋದಕ್ಕೆ ಶುರು ಮಾಡಿದ್ದಾರೆ. ಇವರು ತಿನ್ನುವ ಜಿರಳೆ, ಇಲಿ, ನಾಯಿ ಈ ರೀತಿಯ ಮಾಂಸವನ್ನ ನೋಡಿದಾಗ ನಮ್ಗೆ ತುಂಬಾನೇ ವಿಚಿತ್ರ ಅನ್ಸುತ್ತೆ. ಅಂತದ್ರಲ್ಲಿ ನಕಲಿ ಮಾಂಸ ಅಂದ್ರೆ ಇನ್ನೆಷ್ಟು ಕೆಟ್ಟದಾಗಿರುತ್ತೋ ಯೋಚನೆ ಮಾಡಿ. ಈ ಮಾಂಸವನ್ನ ತಯಾರಿ ಮಾಡುವುದಕ್ಕೆ ಒಬ್ಬೊಬ್ಬರು ಒಂದೊಂದು ಮೆಥಡ್ ಅನ್ನ ಬಳಸಲಾಗುತ್ತೆ. ಇದರಿಂದ ನಕಲಿ ಮಾಂಸದ ತಯಾರಿ ಮತ್ತು ಮಾರಾಟ ಇವೆರಡನ್ನ ತಡೆಯೋದು ತುಂಬಾನೇ ಕಷ್ಟ. ಈ ವಿಡಿಯೋವನ್ನ ಸರಿಯಾಗಿ ನೋಡಿ. ಇದರಲ್ಲಿ ನಕಲಿ ಮಾಂಸವನ್ನ ಯಾವ ರೀತಿ ತಯಾರಿ ಮಾಡ್ತಾರೆ ಅಂತ ತೋರಿಸಿದ್ದಾರೆ. ಇದನ್ನ ತಯಾರಿಸಲು ಯಾವ್ದಾದ್ರೂ ಒಂದು ಪ್ರಾಣಿಯ ಸ್ವಲ್ಪ ಮಾಂಸವನ್ನ ತೆಗೆದುಕೊಂಡು ಅದಕ್ಕೆ ಯಾವುದೋ ಒಂದು ಪೌಡರ್ ಅನ್ನ ಮಿಕ್ಸ್ ಮಾಡ್ತಾರೆ. ಕೆಲವರು ಅದನ್ನ ಮೀಟ್ ಗ್ಲೂ ಅಂತ ಕರೀತಾರೆ. ಕೆಲವು ರಿಪೋರ್ಟ್ಗಳ ಪ್ರಕಾರ ಈ ಪೌಡರ್ ಎಷ್ಟೊಂದು ಡೇಂಜರ್ಸ್ ಅಂದ್ರೆ ಈ ಪೌಡರ್ ಅನ್ನ ಡೈರೆಕ್ಟ್ ಆಗಿ ಕೈಯಿಂದ ಮುಟ್ಟಿಕೊಂಡಾಗ ಕೈಯೆಲ್ಲ ರ್ಯಾಶಸ್ ಬರುತ್ತೆ. ಇನ್ನು ಹೊಟ್ಟೆಯಲ್ಲಿ ಸೇರಿಕೊಂಡ್ರೆ ಇನ್ನೆಷ್ಟು ತೊಂದರೆಗಳು ಬರ್ಬೋದು ಅಂತ ಒಮ್ಮೆ ಯೋಚನೆ ಮಾಡಿ. ಈ ಪೌಡರ್ ಅನ್ನ ಮಾಂಸದಲ್ಲಿ ಮಿಕ್ಸ್ ಮಾಡಿದ ಮೇಲೆ ಇದನ್ನ ಫ್ರೀಜ್ ಆಗುವುದಕ್ಕೆ ಬಿಡಲಾಗುತ್ತೆ. ಈ ಮಾಂಸ ಫ್ರೀಜ್ ಆದ ಮೇಲೆ ಇದರ ಸೈಜ್ ಕೂಡ ತುಂಬಾ ಪಟ್ಟು ಹೆಚ್ಚಾಗುತ್ತೆ. ಜೊತೆಗೆ ನೋಡೋದಕ್ಕೆ ನಿಜವಾದ ಮಾಂಸದ ರೀತಿ ಕಾಣಿಸುತ್ತೆ ಹಾಗೂ ಇದರ ಟೇಸ್ಟ್ ಕೂಡ ನಿಜವಾದ ಮಾಂಸದ ರೀತಿಯಲ್ಲೇ ಇರುತ್ತೆ. ಅಷ್ಟೊಂದು ಪರ್ಫೆಕ್ಟ್ ಆಗಿ ಇದನ್ನ ತಯಾರಿ ಮಾಡ್ತಾರೆ. ಚೈನಾದಲ್ಲಿ ಕಾಣಿಸುವ ತುಂಬಾ ಹೋಟೆಲ್ಸ್ಗಳು ಮತ್ತು ಡಾಬಾಗಳಲ್ಲಿ ಈ ಮಾಂಸವನ್ನ ಬಳಸಲಾಗುತ್ತೆ. ಈ ಮಾಂಸವನ್ನ ತಿನ್ನೋಕೆ ಕೂಡ ಅಲ್ಲಿನ ಜನ ಮುಗಿ ಬೀಳ್ತಾರೆ. ನಿಜವಾಗ್ಲೂ ಇದು unbelievable. Number six, fake eggs. Friends, ಮಕ್ಕಳು ಪ್ರತಿದಿನ ಒಂದು ಕೋಳಿ ಮೊಟ್ಟೆಯನ್ನ ತಿನ್ನೋದು ಆರೋಗ್ಯಕ್ಕೆ ತುಂಬಾನೇ ಒಳ್ಳೆಯದು. ಇದರಲ್ಲಿ ತುಂಬಾನೇ ಪ್ರೋಟೀನ್ಸ್ ಇರುತ್ತೆ. ಮೊಟ್ಟೆಗಳನ್ನ ಕೂಡ ಈ ಚೈನಾದವರು ನಕಲಿ ಮಾಡ್ತಾರೆ. ಈ ವಿಡಿಯೋ ಕ್ಲಿಪ್ ಅನ್ನ ನೋಡಿ, ಇದರಲ್ಲಿ ಎಷ್ಟೊಂದು ನಕಲಿ ಕೋಳಿ ಮೊಟ್ಟೆಗಳನ್ನ ಇವರು ತಯಾರಿ ಮಾಡ್ತಿದ್ದಾರೆ ನೋಡಿ. ಇದನ್ನ ನೋಡ್ತಾ ಇದ್ರೆ ಮೊಟ್ಟೆಗಳನ್ನ ತಿನ್ಬೇಕು ಅಂದ್ರೇನೆ ಭಯವಾಗುತ್ತೆ. ನೋಡೋದಕ್ಕೆ ಮಾತ್ರ ಪಕ್ಕಾ ನಿಜವಾದ ಕೋಳಿ ಮೊಟ್ಟೆಯ ರೀತಿ ಕಾಣಿಸುತ್ತೆ. ಇಲ್ಲಿ ನೀವು ನೋಡ್ಬೋದು, ಈ ನಕಲಿ ಮೊಟ್ಟೆಯನ್ನ ಬಿಳಿಯಾಗಿ ಮಾಡೋದಕ್ಕೆ ಸೋಡಿಯಂ ಎಲಿಮೆಂಟ್ ಅನ್ನ ಬಳಸಲಾಗುತ್ತೆ. ಇದು ನೋಡೋದಕ್ಕೆ ಬಿಳಿ ಬಣ್ಣದಲ್ಲಿ ಕಾಣಿಸುತ್ತೆ. ಇದನ್ನ ಬಿಸಿ ಮಾಡಿದಾಗ ನಿಜವಾದ ಮೊಟ್ಟೆಯ ಬಣ್ಣಕ್ಕೆ ಇದು ಬದಲಾಗುತ್ತೆ. ಅಷ್ಟೊಂದು ರಿಯಲಿಸ್ಟಿಕ್ ಆಗಿ ಕಾಣಿಸುತ್ತೆ. ಮೊಟ್ಟೆಯ ಒಳಗಡೆ ಇರುವ ವೈಟ್ ಅನ್ನ ಕೂಡ ಈ ಸೋಡಿಯಂ ಎಲಿಮೆಂಟ್ ಇಂದಾನೆ ತಯಾರಿ ಮಾಡ್ತಾರೆ. ಜೊತೆಗೆ ಯೆಲ್ಲೋ ಕಲರ್ ಯೋಕ್ ಅನ್ನ ಕೂಡ ಇದೇ ರೀತಿ ತಯಾರಿ ಮಾಡ್ತಾರೆ. ಹಾಗೂ ಈ ಮೊಟ್ಟೆಯ ಮೇಲಿನ ಸಿಪ್ಪೆಯನ್ನ ಕ್ಯಾಲ್ಸಿಯಂ ಕಾರ್ಬೋನೇಟ್ ಇಂದ ತಯಾರಿ ಮಾಡ್ತಾರೆ. ಈ ರೀತಿಯಲ್ಲಿ ಒಂದು ನಕಲಿ ಕೋಳಿ ಮೊಟ್ಟೆಯನ್ನ ಇವರು ತಯಾರಿ ಮಾಡ್ತಾರೆ. ನೀವು ಯಾವತ್ತಾದ್ರೂ ಬಣ್ಣ ಬಣ್ಣದ ಮೊಟ್ಟೆಗಳನ್ನ ನೋಡಿದಿರಾ? ಖಂಡಿತ ನೋಡಿರೋದಿಲ್ಲ. ಅದರ ಮೇಲೆ ಆಲ್ರೆಡಿ ಒಂದು ವಿಡಿಯೋವನ್ನ ಮಾಡಿದ್ದೀನಿ, ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ಇರುತ್ತೆ. ಈ ವಿಡಿಯೋ ಮುಗಿದ ಮೇಲೆ ಹೋಗಿ ನೋಡಿ. Number seven, fake mineral water. Friends, ಈಗ ಪ್ರತಿಯೊಬ್ರು ಕೂಡ ಫಿಲ್ಟರ್ ಮಾಡಿರುವ ನೀರನ್ನ ಕುಡಿಯಲು ಇಷ್ಟಪಡ್ತಾರೆ. ಇದರಲ್ಲಿ ತಪ್ಪಿಲ್ಲ ಬಿಡಿ. ಅದೇ ರೀತಿ ಟ್ರಾವೆಲ್ ಮಾಡುವಾಗ ಮಿನರಲ್ ವಾಟರ್ ಬಾಟಲ್ಸ್ ಅನ್ನ ಖರೀದಿ ಮಾಡ್ತಾರೆ. ಯಾಕಂದ್ರೆ ಇದು ಶುದ್ಧವಾದ ನೀರು ಅಂತ ಅನ್ಕೊಂಡಿರ್ತಾರೆ. ಈ ವಾಟರ್ ಬಾಟಲ್ಸ್ ಫ್ರಾಡ್ ಅನ್ನೋದು ನಮ್ಮ ಇಂಡಿಯಾದಲ್ಲಿ ಕೂಡ ಕೆಲವು ಕಡೆ ನೋಡಬಹುದು. ಆದ್ರೆ ಈಗ ನಾವು ಚೈನಾದಲ್ಲಿ ವಾಟರ್ ಬಾಟಲ್ಸ್ ಅನ್ನ ಮ್ಯಾನುಫ್ಯಾಕ್ಚರ್ ಮಾಡುವ ಫ್ಯಾಕ್ಟರಿಯನ್ನ ಈ ವಿಡಿಯೋದಲ್ಲಿ ನೀವು ನೋಡಬಹುದು. ಇಲ್ಲಿ ಮಿನರಲ್ ವಾಟರ್ ಅಂತೂ ಬಳಸ್ತಾ ಇಲ್ಲ. ಹೋಗ್ಲಿ, ಫಿಲ್ಟರ್ ಮಾಡಿರುವ ನೀರನ್ನಾದ್ರೂ ಬಳಸಬಹುದಲ್ವಾ? ಆದ್ರೆ ಅದು ಇಲ್ಲ. ಡೈರೆಕ್ಟ್ ನಲ್ಲಿಯಿಂದ ಬರುತ್ತಿರುವ ನೀರನ್ನ ಈ ವಾಟರ್ ಬಾಟಲ್ಸ್ ಗಳಲ್ಲಿ ಪ್ಯಾಕ್ ಮಾಡ್ತಿದ್ದಾರೆ. ಇಲ್ಲಿ ನೀರನ್ನ ತುಂಬಿಸುವುದಕ್ಕೆ ಹೊಸ ಬಾಟಲ್ಸ್ ಅನ್ನ ಕೂಡ ಬಳಸ್ತಾ ಇಲ್ಲ. ಹಳೆಯ ಬಾಟಲ್ಸ್ ನಲ್ಲೇ ಈ ನಲ್ಲಿ ನೀರನ್ನ ತುಂಬಿಸ್ತಾ ಇದ್ದಾರೆ. ಇದಕ್ಕೆ ಬ್ರ್ಯಾಂಡ್ ಬೇರೆ ಕೇಡು. ಚೈನಾದಲ್ಲಿ ವಾಟರ್ ಬಾಟಲ್ಸ್ ಅನ್ನ ಖರೀದಿ ಮಾಡೋದಕ್ಕಿಂತ ನಲ್ಲಿಯಲ್ಲಿ ಬರುವ ನೀರನ್ನ ಕುಡಿದ್ರೆ ಎಷ್ಟೋ better. Number eight, fake rice. Normal ಆಗಿ ಅಕ್ಕಿಯನ್ನ ಹೊಲದಲ್ಲಿ ಬೆಳೀತಾರೆ. ಆದ್ರೆ ಚೈನಾದಲ್ಲಿ ಕೆಲವು ಕಡೆ ಫ್ಯಾಕ್ಟರಿಯಲ್ಲಿ ಅಕ್ಕಿಯನ್ನ ತಯಾರಿ ಮಾಡ್ತಾರೆ. ಅದು ಹೇಗೆ ಸಾಧ್ಯ ಅಂತ ನೀವು ಆಶ್ಚರ್ಯ ಪಡ್ಬೋದು. ಚೈನಾದವರಿಗೆ ಇದೆಲ್ಲ ಒಂದು ಮ್ಯಾಟರೇ ಅಲ್ಲ. ತುಂಬಾನೇ ಸುಲಭವಾಗಿ ಅಕ್ಕಿಯನ್ನ ಇವರು ತಯಾರಿ ಮಾಡ್ತಾರೆ. ತಿಂಗಳಾನುಗಟ್ಲೆ ಹೊಲದಲ್ಲಿ ಕೆಲಸ ಮಾಡುವ ಅವಶ್ಯಕತೆ ಇವರಿಗಿಲ್ಲ. ಈ ವಿಡಿಯೋವನ್ನ ನೋಡಿ, ಚೈನಾದ ಒಂದು ಫ್ಯಾಕ್ಟರಿಯಲ್ಲಿ ಪ್ಲಾಸ್ಟಿಕ್ ಅನ್ನ ಬಳಸಿ ಅಕ್ಕಿಯನ್ನ ಯಾವ ರೀತಿ ತಯಾರಿ ಮಾಡ್ತಾರೆ. ಮೊದಲಿಗೆ ಪ್ಲಾಸ್ಟಿಕ್ ಅನ್ನ ಮಷಿನ್ ಒಳಗಡೆ ಹಾಕಿ ಕೆಲವು ಫ್ಲೇವರ್ಸ್ ಅನ್ನ ಮಿಕ್ಸ್ ಮಾಡ್ತಾರೆ. ನಂತರ ಈ ಮಷಿನ್ ಈ ರೀತಿಯ ಥ್ರೆಡ್ಸ್ ಅನ್ನ ತಯಾರಿ ಮಾಡಿ ಕೊನೆಗೆ ಅಕ್ಕಿಯ ಶೇಪ್ ಮತ್ತು ಸೈಜ್ ನಲ್ಲಿ ಈ ಥ್ರೆಡ್ಸ್ ಅನ್ನ ಕಟ್ ಮಾಡುತ್ತೆ. ಇಷ್ಟೊಂದು ಸುಲಭವಾಗಿ ಪ್ಲಾಸ್ಟಿಕ್ ಅಕ್ಕಿಯನ್ನ ಇವರು ತಯಾರಿ ಮಾಡಿ ನಿಜವಾದ ಅಕ್ಕಿಯಲ್ಲಿ ಇವುಗಳನ್ನ ಮಿಕ್ಸ್ ಮಾಡಿ ಮಾರ್ಕೆಟ್ ನಲ್ಲಿ ಮಾರಾಟ ಮಾಡ್ತಾರೆ. ನಿಜವಾಗ್ಲೂ ಅನ್ಬಿಲೀವಬಲ್ ಇದು. ಇಂತಹ ವಿಚಿತ್ರವಾದ ಕೆಲಸಗಳನ್ನ ಮಾಡಿದ್ರೆ ಕೋವಿಡ್ ರೀತಿಯ ರೋಗಗಳು ಯಾಕೆ ಬರೋದಿಲ್ಲ ಹೇಳಿ? ಇವರು ಸಾಯೋದಲ್ದೆ ವಿದೇಶಗಳಿಗೆ ಕೂಡ ಇವರ ನಕಲಿ ವಸ್ತುಗಳನ್ನ ಮಾರಾಟ ಮಾಡ್ತಾರೆ. So that was the info my dear thinkers. ಮತ್ತೊಂದು ಇಂಟ್ರೆಸ್ಟಿಂಗ್ ಆದ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.